ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಚಾಮರಾಜನಗರ ಮಾಂಬಳ್ಳಿ ಗ್ರಾಮದಲ್ಲಿ ನರೇಗಾ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆ ರದ್ದು. ಯಳಂದೂರು ತಾಲೂಕಿನ ಮಾಂಬಳ್ಳಿ ಗ್ರಾಮದಲ್ಲಿ ಗುರುವಾರ ಹಮ್ಮಿಕೊಳ್ಳಲಾಗಿದ್ದ ನರೇಗಾ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆ ನೋಡಲ್ ಅಧಿಕಾರಿ ಇಲ್ಲದೆ ಸಭೆಯನ್ನ ರದ್ದು ಮಾಡಲಾಯಿತು. ಮಾಂಬಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಗುರುವಾರ ನರೇಗಾ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಈ ಸಭೆಯ ಅಧ್ಯಕ್ಷರು ಬರೋ ಮುನ್ನ ಸಭೆಯನ್ನ ಪ್ರಾರಂಭಿಸಿದ್ರು. ತಡವಾಗಿ ಬಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಲ್ಲೇಶ್ ರವರು ಗ್ರಾಮ ಸಭೆಯ ಉದ್ದೇಶವೇನು, ಈ ಸಭೆಗೆ ಸಂಬಂಧಪಟ್ಟ ನೋಡಲ್ ಅಧಿಕಾರಿ ಸಭೆಗೆ ಬಾರದೆ ನೋಡಲ್ ಅಧಿಕಾರಿಯ ಸಿಬ್ಬಂದಿಗಳನ್ನ ಕಳಿಸಿರುವುದು ಎಷ್ಟು ಸಮಂಜಸ ಅಂತ ನರೇಗಾ ಯೋಜನೆ ಲೆಕ್ಕ ತಪಾಸಣಾಧಿಕಾರಿ ಪ್ರಸನ್ನ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿಎಸ್ ಉಷಾರಾಣಿ ಅವರನ್ನ ತರಾಟೆಗೆ ತೆಗೆದುಕೊಂಡ್ರು. ಈ ಸಭೆಗೆ ತಾಲೂಕು ಪಂಚಾಯಿತಿ ಕಾರ್ಯ ಈ ಸಭೆಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸಭೆಗೆ ಬರುವವರೆಗೂ ಸಭೆ ನಡೆಸಬಾರದು ಅಂತ ಎಚ್ಚರಿಕೆಯನ್ನ ನೀಡಿದ್ರು. ನಂತರ ಸಾರ್ವಜನಿಕರು ಮಾತನಾಡಿ, ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ನಡೀತಿಲ್ಲ, ಗ್ರಾಮದ ಬಡಾವಣೆಗಳಲ್ಲಿ ಚರಂಡಿ ಹೋಳು ತುಂಬಿ ಕಸ ಕಡ್ಡಿ ತುಂಬಿ ಗಬ್ಬು ನಾರ್ತಿದ್ದು, ಗ್ರಾಮದಲ್ಲಿ ಸ್ವಚ್ಛತೆ, ಕುಡಿಯುವ ನೀರಿನ ವ್ಯವಸ್ಥೆ, ಪೌರ ಕಾರ್ಮಿಕರಿಗೆ ವೇತನ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡ್ತಿಲ್ಲ ಅಂತ ದೂರಿದ್ರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಸುಮಾರು ಒಂದು ಗಂಟೆ ಕಾಲ ಗೊಂದಲವಾದ ವಾತಾವರಣ ನಿರ್ಮಾಣವಾಗಿದ್ದು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಬೇರೆ ಸಭೆ ಇರುವುದರಿಂದ ಈ ಸಭೆಗೆ ಬಂದಿಲ್ಲ ಅಂತ ಮಾಹಿತಿ ತಿಳಿದ ನಂತರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿಎಸ್ ಉಷಾರಾಣಿಯವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಮುಂದಿನ ಸಭೆಯ ದಿನಾಂಕ ನಿಗದಿಪಡಿಸಿಕೊಡುವಂತೆ ಮನವಿ ಮಾಡಿದ್ರು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಲ್ಲೇಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮುಬಾರಕ್ ಉನ್ನೀಸಾ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿಎಸ್ ಉಷಾರಾಣಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ B Suvarna, R Varadaraj, Lakshmipathi, S Devaraj, L Lakshmi ಹಾಗೂ ಮುಖಂಡರಾದ ಸಿಡ್ಲಘಟ್ಟ ಮಹದೇವ, ರೇಷ್ಮೆ ಇಲಾಖೆ, ಕೃಷಿ ಇಲಾಖೆ, ಜಿಲ್ಲಾ ಪಂಚಾಯತ್ ಸಮಾಜ ಕಲ್ಯಾಣ ಇಲಾಖೆ, ಪಶು ಪಾಲನೆ ಇಲಾಖೆ ಅಧಿಕಾರಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಾರ್ವಜನಿಕರು, ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ನೀವು ಅದನ್ನ ಅರ್ಥ ಮಾಡ್ಕೊಂಡು ಅವ್ರು ಪ್ರಶ್ನೆ ಮಾಡ್ತಾರೆ.
ಏ ಬೇಡಪ್ಪ, ಯಾವ ಅಧಿಕಾರಪ್ಪ?
ನೋಟಿಸ್ ಕೊಟ್ಮೇಲೆ ಮೆಂಬರ್ಗಳು ಬರ್ಬೇಕಲ್ವ, ಯಾಕೆ ಬಂದಿಲ್ಲ ಅಂತಾನೆ ಕೇಳ್ತಾ ಇರೋದು ನಾನು.
ಅವಿವೇಕ ಒಬ್ಬ ಅಧ್ಯಕ್ಷ ಇಲ್ಲ, ಒಬ್ಬ ಶರೀಫ್ ಇಲ್ಲ, ಯಾವ ಡಿಪಾರ್ಟ್ಮೆಂಟ್
ಅದನ್ನೇ ಕೇಳ್ತೀನಿ, ಯಾಕೆ ಬಂದು ಹೆಂಗ್ ನಡೆಸ್ತಿದಾರ ನಿಮ್ಮ ಪಂಚಾಯತಿನ? ಪಂಚಾಯತಿ ನಡೆಸ್ತಿದಾರೆ, ಏನ್ ನಡೆಸ್ತಿದಾರೆ ಅಲ್ಲಿ?
ಯಾವ ಡಿಪಾರ್ಟ್ಮೆಂಟ್? ಒಬ್ಬ ಆಡಿಟರ್ ಕಂಟ್ರಿ ಬಂದು ಒಬ್ಬ ಸಿಡಿ ಅಲ್ಲ, ನಾವು ನೋಡೋ ಅಧಿಕಾರ ಇಲ್ಲ.
ಇಲ್ಲಿ ಮೆಂಬರ್ಗಳು ನೋಟಿಸ್ ಕೊಟ್ಮೇಲೆ ಬರ್ಬೇಕು.
ಅಧ್ಯಕ್ಷ ಯಾವ ಮಾಡಕ ಕಂಟ್ರಿ ಬಂದು ಏ ಆಡಿಟರ್ ಏ ಬರ್ತಾರೆ ಅವನ್ನ.
ನಿಮ್ ಮೆಂಬರ್ಗಳು ಎಲ್ಲಿ ಅವರು? ನೀವು ಕೊಟ್ಮೇಲೆ ಹೆಂಗ್ ನಡೆಸ್ತಾರೆ ಅಂತ ನಾನು ಕೇಳ್ತಿರೋದು.
ಯಾವ ಆಡಿಟರ್ ರಾಜ್ಯ ತಗೊಳಕ್ ಬಂದಿಲ್ಲ ನೀನು?
ಮೆಂಬರ್ಗಳೆಲ್ಲ ಬಂದಿದಾರಲ್ಲ ಇಷ್ಟು ಜನ.
ಎಷ್ಟು ಜನ ಮೇಡಮ್?
ನೋಡೋ ಅಧಿಕಾರ ಇಲ್ಲ.
ಎಲ್ರು ಬರ್ಬೇಕಿಲ್ಲ, ಎಲ್ಲ ಕೇಳ್ಬೇಕು, ಎಲ್ಲರೂ ಕೇಳ್ಬೇಕು.
ಅವಿವೇಕ ತಂದು ನಿಮ್ಗೆ ಯಾರು ಅಧಿಕಾರ? ಯಾವ ನೀನು?
ಮೆಂಬರ್ ನಾನು ಒಬ್ಬ ಬರ್ತೀನಿ ಮಾಡ್ಕೊತೀರ ನೀವು?
ನಿನ್ನ ಹೆಸರೇನಪ್ಪ?
ಇದು ಮೆಂಬರ್ಗಳಿಗೋಸ್ಕರ
ನಾನು ನಿಮ್ಮನ್ನ ಪ್ರಶ್ನೆ ಮೆಂಬರ್
ಬರ್ಕೊಳ್ರಿ, ಅಧ್ಯಕ್ಷರು ಇದು
ಮಾಡಲ್ಲ.
ನೀವು ನೋಟಿಸ್ ಕೊಟ್ಟಿದಾರಲ್ವಾ, ಎಲ್ಲಿ ಅವ್ರ ಮೆಂಬರ್ಗಳು?
ಮಾಡ್ತಾರೆ. ಒಬ್ಬ
ಮೆಜಾರಿಟಿ ಎಷ್ಟು ಜನ?
ಅವ್ರು ಬರ್ದೇ ಇದ್ರೆ ಏನ್ ಮಾಡಕ್ಕಾಗುತ್ತೆ?
ನೋಡೋ ಅಧಿಕಾರ ಇರ್ಬೇಕು.
ಮೆಜಾರಿಟಿ ಎಷ್ಟು ಜನ ಬೇಕು ಮೆಂಬರು?
ಮೆಂಬರ್ ಬೇಕು.
ಅದೇ ತೋರಿಸಿ ತೋರಿಸಿ ಒಲೆ.
ಏಯ್,
ಮೆಂಬರ್ ಬೇಕಿಲ್ಲ, ಏನಕ್ಕೆ
ಆ
ಹೆಂಗ್ ಜನ ಬೇಕು ನಿಮ್ಗೆ? ಯಾವ್ದೇ
Social audit majority ಬೇಕಿಲ್ಲ, social audit ಮೆಜಾರಿಟಿ ಬೇಕಿಲ್ಲ.
ನೀವು ಒಬ್ರೇ ಮಾಡ್ಬೋದಾಯ್ತಲ್ಲ. ನೀವು ಅದನ್ನೆಲ್ಲ ನೋಡಿದ್ರೆ ನೀವೇ ಹೇಳ್ಬೇಕು, ನಾನ್ ಹೇಳೋದಲ್ಲ.
ಏ ಇವಾಗ ಫೋನ್ ಮಾಡಿ, ನಾ ಹೇಳಿ ಒಬ್ಬ ನೋಡಲ್ ಅಧಿಕಾರಿ ಇಲ್ಲ,
ಇವಾಗ ಫೋನ್ ಮಾಡ್ರಿ.
ಅಧ್ಯಕ್ಷರೇ ಹೇಳ್ತಾರಲ್ಲ,
ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇಲ್ಲ, ಯಾವ ಬೋಳಿ ಮಗನಿಗೆ ಹೇಳ್ದಮ್ಮ ಮಾಡಕ?
ಮಾಮೂಲಿ ಚೋಳರು ಹೇಳೋರು ಮಾಮೂಲಿ ಅಂತ
ಯಾವ ನಿಂಗೆ ಅವ್ರಿಗೆ ನಿನ್ ಬುದ್ಧಿ ಇದ್ದ ಬುದ್ಧಿ ಇಲ್ವಾ ನೀನು?
ವರ್ಗಾವಣೆ ಮಾಡ್ಕೊ ಹೊಟ್ಟೋಗ್ಬಿಡಿ ಮೊದ್ಲಾಗಿ ನೀವು.
ನೀನ್ ಜನ್ಮಕ್ಕ ಯಾವ ಆರ್ಡ್ರ್ ಬೇಕು ನಿಮ್ಗೆ? ಒಬ್ಬ ನೋಡಲ್ ಅಧಿಕಾರಿ ಇಲ್ಲ, ಸ್ಟಾರ್ಟ್ ಮಾಡಿದ್ರೆ ಅರ್ಥ ಏನ್ರಿ ಇದು?
ಎರಡ್ ಸತ ಪಿ ಡಿ ಆಗಿ ಬಂದಿದ್ದಾರೆ, ಯಾವ ಕೆಲಸ ಮಾಡಕ್ಕೆ ನಿಮ್ ಬಂದಿರೋದು?
ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇಲ್ಲ,
ಸಿ ಅವರೇ ನಿಮ್ನ ವರ್ಗಾವಣೆ ಮಾಡ್ಬಿಟ್ಟು ತೆಗೆದಾಕ್ಬಿಡ್ರಿ ಒಮ್ಮನ್ನ ಅಂತ ಹೇಳಿದ್ರು.
ಇದು ಸಾರ್ವಜನಿಕರಿಗೆ ಮಾಡೋದು ಗ್ರಾಮ ಸಭೆನ ಎನ್ ಆರ್ ಇ ಜಿ ಮಾಡೋದು ಜನಗಳಿಗೋಸ್ಕರ.
ನೋಡಲ್ ಅಧಿಕ ನೋಡಲ್ ನೋಡ್ ನೋಡಿ ಮಾತಾಡ್ಬೇಡಿ. ಏ ನಿಮ್ ಕೂತ್ಕೊಂಡ್ರಿ ಬಿಡವ ನೋಡ್ರಿ, ಒಬ್ಬ
ಪಿ ಡಿ ಒನ ಬೇರೆ ಕಡೆ
ಸರಿ ಮೇಡಮ್,
ನೋಡಲ್ ಅಧಿಕಾರಿ
ಎತ್ತಾಕ್ರಿ.
ಇರಿ, ಜನಗಳಿಗೆ ಅಂದ್ರಲ್ಲ, ಯಾವಾಗ ನೋಟಿಸ್ ಮಾಡಿದ್ರಿ ನಿನ್ನೆ ಜನಗಳಿಗೆ?
ಯಾರು ಕೊಡ್ತೀರಿ? ಯಾರು ನಿಮ್ಗೆ ಸೈನ್ ಹಾಕೋದು? ಯಾರ್ರಿ?
ಬರೀ ದುಡ್ಡು ತಿನ್ನಕ್ಕೆ ಬಂದ್ ಸೇರ್ಕೊಂಡಿದ್ದಾರೆ
ಯಾವಾಗ ಮಾಡಿದ್ರಿ?
ಏ
ಎಲ್ಲ, ಬರೀ ಮಾಂಬಳ್ಳಿ ಒಳಗಡೆ.
ನಿನ್ನೆ ಮಾಡಿಸ್ರೆ ಜನಗಳು ಬರ್ತಾರ?
ಸೈನ್ ಹಾಕೋದು ಯಾರಮ್ಮ?
ನಿನ್ನೆ ನೈಟು ಏಳುವರೆ ಮಾಡಿಸ್ರೆ ಜನಗಳು ಬರ್ತಾರ?
ಯಾರು ನೋಡಲ್ ಅಧಿಕಾರಿ ಸೈನ್ ಹಾಕೋದು?
ಹಿಂದಿನ ದಿನ ಮಾಡಿಸ್ಬೇಕು,
ಯಾವ ಮತ್ತೆ ಹೆಂಗ್ ಹೆಂಗ್ ಮಾಡಿಸ್ರಿ ನೀವು?
ನೋಡಲ್ ಅಧಿಕಾರಿ
ಹಿಂದಿನ ದಿನ ಮಾಡಿಸ್ಬೇಕು.
ನಿನ್ನೆ ನನಗೆ ನನಗೆ ಒಂದ್ ನಿಮಿಷ,
ಯಾರು ಸೈನ್ ಹಾಕಮ್ಮ?
ಈಗ ಮರ್ತೋಯ್ತಲ್ವಾ
ಅಧ್ಯಕ್ಷ ಯಾರು ಸೈನ್ ಹಾಕಮ್ಮ?
ನಿನ್ನೆ ಒಂದ್ ಹೆಂಗ್ ಮಾಡಿಸ್ಬಿಟ್ರಿ ನೀವು?
ಅದಕ್ಕೆ ಹಿಂದಿನ ದಿನ ಮಾಡ್ಸೋದು ನಾವು.
ಯಾಕೆ ಮಾಡಿಸ್ರಿ? ಎರಡು ದಿನ ಅಂತಾರ ಮಾಡಿಸ್ಬೇಕು ತಾನೆ. ನೀವು ಬರ್ತೀರಾ ಮೇಡಮ್? ನಿಮ್ ಕೆಲಸ ಬಿಟ್ಬಿಟ್ಟು ನೈಟ್ ಮಾಡಿದ್ರೆ ಬರ್ತೀರಾ?
ಒಂದ್ ವಾರ ಅಂತ ಡಾಮ್ ಡಾಮ್ ಸಾರಿಸ್ಬೇಕು, ಸಾರಿಸಿದಾರ?
ನಿಮ್ ನೋಟಿಸ್
ಏನ್ ಹೇಳ್ತಾರೆ ಬರ್ಕೊಳ್ಳಿ.
ಇದ್ರಲ್ಲಿ ಏನ್
ಅಧ್ಯಕ್ಷ
ಮೆಂಬರ್ ಬೇಕಾ ಇಲ್ವಂತೆ?
ತಪ್ಪಿದೆ, ಇದ್ರಲ್ಲಿ ಏನ್ ತಪ್ಪಿದೆ?
ಯಾರ್ರಿ ಸ್ಟಾರ್ಟ್ ಮಾಡೋದು?
ಇವರು ಲೆಕ್ಕ ತಪಾಸಣೆ ಮಾಡ್ಕೊಂಡ್ ಬಂದಿದಾರಲ್ವಾ,
ಯಾರು ಅಧ್ಯಕ್ಷ?
ಯಾರು?
ಇದ್ರಲ್ಲಿ ಏನ್ ತಪ್ಪಿದೆ? ತಂಡದವರು ಮಾಡಿದಾರಲ್ಲ, ಇದ್ರಲ್ಲಿ ಏನ್ ತಪ್ಪಿದೆ ಅನ್ನೋದನ್ನ ಸಾರ್ವಜನಿಕವಾಗಿ ಇಲ್ಲಿ ಚರ್ಚೆ ಮಾಡೋದು.
ಹಾ,
ಅದಕ್ಕೆ ಗ್ರಾಮ ಸಭೆಯನ್ನ ಮೆಂಬರ್ಗಳು ಬೇಕು, ಬಂದಿದಾರಲ್ಲ ನೋಡಿ ಈಗ ಈಗ ಅಲ್ಲಿ ಒಂದು ಎರಡು
ಹಾಗಾದ್ರೆ ಮೆಂಬರ್ಗಳು ಬೇಡ ಅಂತ ನೀವು ಹೇಳ್ತೀರ? ಮತ್ತೆ ಯಾಕೆ ಇಲ್ಲ ಅಂತ ನಾನು ಅದನ್ನೇ ಕೇಳ್ತಿರ. ಎಲ್ಲಿ ಎಲ್ಲಿದ್ದಾರೆ ತೋರಿಸಿ. ಯಾರು?
ಸ್ಟಾರ್ಟ್ ಆಗಿದೆ ಇಲ್ಲ?
ಒಂದ್ ನಿಮಿಷ ಇರೋಣ. ನಾನು ನಿಮ್ ನಿಮ್ ನಮಗ್
ನೋಡ್ರಿ
ಮೂರು ನಾಲ್ಕು ಐದು ಆರು ಜನ ಇದಾರೆ
ಬೇಡ, ನೀವೇನೋ ನಿಮ್ದು ನಿಮ್ದು ಸಾವಿರ ಇರ್ಲಿ, ನನಗೆ ಬೇಡ.
ಮೇಡಮ್ ಮೇಡಮ್ ನೀವು ಕೂತ್ಕೊಳ್ಳಿ.
ಅವ್ರವ್ರ ಸಾವಿರ ಇರ್ಲಿ ಮೇಡಮ್, ನನಗೆ ಬೇಡ. ನಾನು ಸಾಮಾಜಿಕವಾಗಿ ಒಬ್ಬ ಪ್ರಜೆಯಾಗಿ ಕೇಳ್ತಾ ಇದ್ದೀನಿ.
ಏ ಎಷ್ಟು ಜನ ಇರ್ಬೇಕು ಮೆಂಬರು?
ಇಲ್ಲಿ ನನಗೆ ಮೆಂಬರ್ಗಳು ಇದಾರಾ
ಎಷ್ಟು ಜನ ಬರ್ಬೇಕಪ್ಪ?
ಮೆಂಬರ್ಗಳು ನಾಲ್ಕು ಐದು ಜನ ಇದಾರೆ,
ತೋರಿಸಿ. ಎಲ್ ಯಾಕೆ ಎಷ್ಟು ಜನ ನಮ್ಮ ಮಾಮೂಲಿಗಳು ಎಷ್ಟು ಜನ ಮೆಂಬರ್ ಇದಾರೆ?
ಎಷ್ಟು ಜನ ಹೆಂಗೆ ಆಯ್ತು?
ಹದ್ನಾರು ಹದಿನೈದು ಜನ ಇದಾರೆ.
ಎಲ್ಲರೂ ಕರೆಸಿ ಹೆಂಗ್ ಮಾಡ್ತೀರಾ ನೀವು?
ಏ ಜನ ಬರ್ಬೇಕಲ್ವಾ?
ಅಲ್ಲಲ್ಲ, ನಾವು ಫೋನ್ ಮಾಡಿದೀವಿ ಬೆಳಗ್ಗೆಯಿಂದಲೂ ಫೋನ್ ಮಾಡಿದೀವಿ
ನೀವು ಫೋನ್ ಮಾಡೋದಲ್ಲ, ಬಂದ ಮೇಲೆ ನಡೆಸ್ಬೇಕು ನೀವು ಕಾರ್ಯಕ್ರಮಗಳನ್ನ. ನಾನು ಯಾರನ್ನ ಕೇಳಲಿ?
ಇರಪ್ಪ.
ನಾವು.
ಏ ಪೇಪರ್ನ ಬರ್ಕೊಳ್ರಿ, ನಾವು ಒಬ್ಬ
ಈಗ ಹನ್ನೊಂದು ಗಂಟೆಗೆ ಟೈಮ್
ಹೆಂಗ್ ಹೆಂಗ್
ಮೆಂಬರು.
ಕೊಟ್ಮೇಲೆ ಹನ್ನೊಂದು ಗಂಟೆಗೆ ಫೋನ್ ಮಾಡಿದ್ವಿ ನಾನು
ನಡೆಸ್ತಿದಾರ ನೀವು? ನೀವು ಹೆಂಗ್ ಕಾರ್ಯಕ್ರಮ ನೀವು ಇಷ್ಟ ಬಂದಂಗೆ ನಡೆಸ್ಬಿಡ್ತೀರಾ?
ಇಷ್ಟ ಬಂದ ಕಾರ್ಯಕ್ರಮ ಮಾಡೋದಲ್ಲ ಅದು.
ಫೋನ್ ಮಾಡಿಲ್ವಾ?
ಅಣ್ಣ ಹಂಗಿಲ್ಲ ಅಣ್ಣ, ನಿಮ್ದು ನಿಮ್ದು ಸಾವಿರ ಇರ್ಲಿ,
ನೋಡಿ ಅಲ್ಲಿ ಮಾಡ್ಸಿದಾರ ಇಲ್ವಾ?
ಸಭೆ ಅಲ್ಲಲ್ಲ, ಕೇಳು.
ಅವ್ರು ಕೇಳಿ ಅಲ್ಲಿ ಮಾಡಿಲ್ವಾ ಅವರು? ಅಲ್ಲಿ ಮಾಡ್ತಾ ಇಲ್ವಾ ಅಂತೇಳಿ
ನನ್ನ ಮೇಲೆ ಬೇಕಾಗಿಲ್ಲ, ನಾನು ಅವ್ರು ಕೇಳ್ತಿಲ್ಲ.
ಫೋನ್ ಫೋನ್
ದೇವ್ ನಾನ್ ಕೇಳ್ತೀನಿ, ಸಾವಿರ ಇರ್ಲಿ ದೇವು, ನನಗೆ ಬೇಡ.
ನೋಟಿಸ್ ಕೊಟ್ರೆ ಯಾಕೆ ಬಂದಿಲ್ಲ?
ಗೊತ್ತಾಯ್ತು. ನಾನು ಈಗ ಒಂದ್ ನಿಮಿಷ, ನಾನು ಅದನ್ನ
ಕೊನೆ ದಿನ ಮಾಡಿರೋದು.
ಕೊನೆ ದಿನ ಮಾಡಬೇಕು ಅಂತ ಹೇಳಿಲ್ಲ, ಕೊನೆ ದಿನ ಮಾಡವ ಅಂತ ಹೇಳಿದ್ವಿ. ಕೊನೆ ದಿನ ನೀವೇ ಯಾಕೆ
ಹ್ಞೂ ಮಾಡವ ಅಂತಂದ್ರೆ ಇನ್ನೇನ್ ಅರ್ಥ? ನಾನು ನೋಟಿಸ್ ಮಾಡ್ಬಿಟ್ಟೆ ಕಳ್ಸಿದ್ದು, ಇನ್ನೇನ್ ಮಾಡ್ಬೇಕು?
ಹಾ ನೀವು ಕಳಿಸ್ತೀರಿ ಬಿಡು, ನಾಳೆ ಇವತ್ತು ಯಾವ ನನ್ನ ಕರೆದ್ಬಿಟ್ಟು ಇವತ್ತು ಕಳಿಸ್ತು ಉಂಟಾ ಅದು?
ನಾನು ಹಂಗೂ ನಿಮ್ಗೆ ಫೋನ್ ಮಾಡಿ ಹೇಳಿದೀನಿ, ಅಧ್ಯಕ್ಷ ನೋಟಿಸ್ ಕೊಡ್ತಾ ಇದೀನಿ ನಿಮ್ ಮನೆಗೆ ಅಂತ ಹೇಳಿ.
ಅವ್ ಫೋನ್ ಮಾಡೋಣ ಹೇಳಿದ್ರು ಮೊನ್ನೆ, ನೋಡಪ್ಪ ನೀನೇ ಮಾಡ್ಕಪ್ಪ, ನೀನೇ ಪಿ ಡಿ ಒ, ನೀನೇ ಅಧ್ಯಕ್ಷ, ಏನ್ ರೇಟ್ ಕೊಟ್ಬಿಟ್ಟು ಅಂತ ಹೇಳಿನಿ. ಆಗಲೇ ಕರೆದ್ಬಿಡು ಅಂತ ಹೇಳಿದ್ನ.
ಸರಿ, ನೀವು ಮತ್ತೆ ಇನ್ಯಾತಕ್ಕೆ ಯಾವತ್ತಿನ ದಿನ ನೀವು ಯಾವತ್ತು ಈಗ ಇಪ್ಪತ್ನಾಲ್ಕರಿಂದ ಮೂವತ್ತೊಳಗೆ ಕರೀರಿ ಅಂತಂದ್ರಿ?
ಯಾಕೆ ಕೊಟ್ಟಿದೆ ಅಧ್ಯಕ್ಷರು? ಅಧ್ಯಕ್ಷತೆಯಲ್ಲಿ ಅಂದ್ಬಿಟ್ಟು ಹಾಕ್ಬಿಟ್ಟಿದೆ ಮಾಂಬಳ್ಳಿ ಅಧ್ಯಕ್ಷರು ಮೊನ್ನೆ ಹೆಸರು ಮೇಡಮ್.
ಅವೆಲ್ಲ ಏಕವಚನ ಬೇಡ.
ಈ ನಾನು ಯಾಕೆ ಏಕವಚನ ಮಾಡಿದೆ?
ಈಗ ಕೇಳಿ, ಈಗ ಇಪ್ಪತ್ನಾಲ್ಕರಿಂದ ಮೂವತ್ತರೊಳಗೆ ಯಾವತ್ತಾರು
ನಾ ಏಕವಚನ ಮಾಡಿದ್ರೆ ನಾನು ಹೇಳ್ತಿರೋದು ಕೊಡ್ರಿ. ಅಲ್ಲಿ ಏನಂತ ಹಾಕಿದ್ದಾರೆ ಇಲ್ಲಿ?
ಯಾವತ್ತಾರು ಮಾಡಿ ಅಂತ ನೀವೇ ಅಲ್ವಾ ಹೇಳಿದ್ದು?
ಅಲ್ಲಿ ಏನಂತ ನಾ ನಾವು ಮೀಟಿಂಗ್ ಏನು ಕೇಳಿದ್ವು, ಹಬ್ಬ ಆದ್ಮೇಲೆ ಮಾಡೋಣ.
ನೀವು ಕೊನೆ ವಾರದಲ್ಲಿ ಯಾವಾಗ? ಹಬ್ಬ ಆದ್ಮೇಲೆ ಕೊನೆ ವಾರದಲ್ಲಿ ಯಾವಾಗಾರು ಮಾಡಿ.
ಯಾವಾಗಲ ಯಾವಾಗಲೂ ಹೇಳಿದ್ಮೇಲೆ ನಾವು ಬೆಳಗಿನಾಗ ಫಸ್ಟ್ ಫಸ್ಟ್ ಮಾಡಿದ್ವು, ಲಾಸ್ಟ್ ನಾವು ಹಿಂದಕ್ಕೆ ಬಂದ್ವಲ್ಲ, ನಾವು ಹೇಳಿದ್ವು ಈಗ ನಿನ್ನೆ ಮಾಡೋದು
ಕೊನೆಯಲ್ಲಿ ಕೊನೆಯಲ್ಲಿ ಮಾಡ್ಬಿಡಿ. ಆಗ ನೀವು ಹೇಳಿದ್ರಿ ಆಯ್ತು ಇಪ್ಪತ್ನಾಲ್ಕರಿಂದ ಮೂವತ್ತರೊಳಗೆ ಮಾಡ್ಬಿಡಿ ಅಂದಾಗ ಕೊನೆ ದಿನ ಮಾಡೋದು ಬಿಡಿ, ಕೊನೆ ದಿನ ಮಾಡೋಣ ಬಿಡಿ ಅಂತ ಅಂದೆ.
ಮಾಡೋಣ ಅಂತ ಹೇಳಿದ್ದು, ಮಾಡ್ಬೇಕು ಅಂತ ಹೇಳಿದ್ ನಾನು. ನಮ್ ಇವಾಗ ಹೇಳಿದ್ವಿ, ಈಗ ನಮ್ಮ ನಮ್ ನಮ್ದೆಲ್ಲ ಕ್ಲಿಯರ್ ಆದ್ಮೇಲೆ ಮಾಡೋಣ ಅಂತ ಹೇಳಿದ್ವಿ. ನಾವ್ ಏನ್ ಕ್ಲಿಯರ್ ಬರ್ಲಿ ಇರ್ಲಿ, ಮೇಲಧಿಕಾರಿಗಳು ಬರ್ತಾರೆ.
ಏನ್ ಕ್ಲಿಯರ್ ಆಗೋದು?
ಏನ್ ಕ್ಲಿಯರ್ ಆಗಿದೆ ಅಂದ್ರೆ ಏನು?
ಮೂವತ್ತನೇ ತಾರೀಕು ಕ್ಲಿಯರ್ ಮಾಡೋದ ಅಂತ ಅಂದಾಗ ಹ್ಞೂ ಅಂತ ಅಂದ್ರಿ ನೀವು.
ಏನ್ ಕ್ಲಿಯರ್ ಆಗೋದಂದ್ರೆ ನಮ್ ಸಮಸ್ಯೆಗಳಿಲ್ವಾಗಾರೆ ಸಮಸ್ಯೆ ಸಂಬಳ ಬರ್ತಾನೆ ಎತ್ಕೋತಿದ್ದೆ. ನಮ್ ಸಮಸ್ಯೆಗಳ ಕೇಳ್ದವ್ರು ನಿಮ್ ಗೌರ್ಮೆಂಟ್ ಸಂಬಳ ಕೊಡುತ್ತಪ್ಪ ಹೋಗ್ತೀರಿ, ನಮ್ಮ ಐದು ವರ್ಷಕ್ಕೊಂದ್ಸಲ ಬರ್ತೀವಿ, ನಾಲ್ಕು ಮಣಕ್ ಕಳಿಸ್ತಾರೆ, ನಿಮ್ ಕಳಿಸ್ತಾರ?
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.